ಡಾಟಾ ಎಂಟ್ರಿದು ಕೋರ್ಟಲ್ಲಿದೆ ಡಾಟಾ ಎಂಟ್ರಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಗೆ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಒತ್ತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಜಾಬ್ದು ಡೀಟೇಲ್ಸ್ ನೋಡೋಣ. ಕೊಪ್ಪಳ ಡಿಸ್ಟಿಕ್ ಅಂತಿದೆ ನೋಡಿ ಫ್ರೆಂಡ್ಸ್. ಕೊಪ್ಪಳ ಡಿಸ್ಟಿಕ್ ರಿಕ್ವೈರ್ಮೆಂಟ್ 2025, ಅಪ್ಲೈ ಆಫ್ಲೈನ್ ಎರಡಿದೆ ನೋಡಿ ಫ್ರೆಂಡ್ಸ್ ಜಾಬ್ ವೇಕೆನ್ಸಿ. ಒಂದೇ ನಿಮಿಷ ಫ್ರೆಂಡ್ಸ್, ಕನ್ನಡದಲ್ಲಿ ಮಾಡ್ಕೊತೀನಿ. ಇದೆ ನೋಡಿ ಫ್ರೆಂಡ್ಸ್, ಕೆಳಗೆ ಬರೋಣ. ಕೊಪ್ಪಳ ಜಿಲ್ಲೆಯ ನ್ಯಾಯಾಲಯದಲ್ಲಿ ನೇಮಕಾತಿ 2025 ಡಾಟಾ ಎಂಟ್ರಿ. ಇಲ್ಲೆಲ್ಲ ಡೀಟೇಲ್ಸ್ ಇದೆ, ಓದ್ಕೊಳ್ಳಿ ಒಂಚೂರು. ಪೋಸ್ಟ್ ಹೆಸರು ಡಾಟಾ ಎಂಟ್ರಿ ಆಪರೇಟರ್ DEO. ಒಟ್ಟು ಖಾಲಿ ಇರುವ ಉದ್ಯೋಗ ಎರಡು, ಎರಡೇ ವೇಕೆನ್ಸಿ ಇದೆ, ಎರಡಿದೆ ನೋಡಿ ಫ್ರೆಂಡ್ಸ್. ಕೆಲಸದ ಸ್ಥಳ ಕೊಪ್ಪಳ, Karnataka. ಸಂಬಳ ನೋಡೋದಾದ್ರೆ ತಿಂಗಳಿಗೆ 15,000 ಇದೆ. ಹಾಗೆ ಅಪ್ಲಿಕೇಶನ್ ಮೋಡ್ ಇದು ಆಫ್ಲೈನ್ ಇದೆ ನೋಡಿ ಫ್ರೆಂಡ್ಸ್, ಆಫ್ಲೈನಲ್ಲಿ ಮಾಡಬೇಕು. ಕೆಳಗಡೆ ಇದೆ, ಹಂಗೆ ಹೋಗೋಣ ತಾಳಿ ಡೀಟೇಲ್ಸು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 15 ಡಿಸೆಂಬರ್ 2025. ಈ ಕೆಳಗಡೆ ನೋಡೋದಾದ್ರೆ ನ್ಯಾಯಾಲಯ ಸಂಕೀರ್ಣ ಅಂತಿದೆ ನೋಡಿ. ಕುಷ್ಟಗಿ ನ್ಯಾಯಾಲಯ ಮತ್ತು ಗಂಗಾವತಿ ಕೋರ್ಟ್ ಕಾಂಪ್ಲೆಕ್ಸ್ ಅಲ್ಲಿ ಕುಷ್ಟಗಿ ನ್ಯಾಯಾಲಯದಲ್ಲಿ ಒಂದಿದೆ ಒಂದು, ಇನ್ನೊಂದು ಕೊಪ್ಪಳ ಕೋರ್ಟ್ ಕಾಂಪ್ಲೆಕ್ಸ್ ಅಲ್ಲಿ ಒಂದಿದೆ. ಇನ್ನು ಅರ್ಹತೆ ಮಾನದಂಡಗಳು, ಶೈಕ್ಷಣಿಕ ಅರ್ಹತೆ: ಅಭ್ಯರ್ಥಿಗಳು ಮಾನ್ಯ ಪಡೆದ ಮಂಡಳಿ ವಿಶ್ವವಿದ್ಯಾಲಯದಿಂದ ಈ ಕೆಳಗಿನ ಯಾವುದಾದರೊಂದು ಪೂರ್ಣಗೊಳಿಸಿರಬೇಕಂತ ನೋಡಿ. SLC, PUC, diploma, computer ಕೌಶಲ್ಯ ಮತ್ತು ಟೈಪಿಂಗ್ ಜ್ಞಾನ ಹೊಂದಿರುವ ಅಭ್ಯರ್ಥಿಗಳಿಗೆ ಹೆಚ್ಚುವರಿ ಪ್ರಯೋಜನವಿರುತ್ತದೆ. ಅಂದರೆ ಡಾಟಾ ಎಂಟ್ರಿ ಇದೆಯಲ್ಲ, ಹಾಗಾಗಿ ಜಾಸ್ತಿ ಡಾಟಾ ಎಂಟ್ರಿ ಕೇಳ್ತಾನೆ ಫ್ರೆಂಡ್ಸ್. ಈ ಕೆಳಗಡೆ ಬನ್ನಿ.
ವಯಸ್ಸಿನ ಮಿತಿ ನೋಡೋದಾದರೆ 18 ವರ್ಷದಿಂದ ಗರಿಷ್ಠ ವಯೋಮಿತಿ ಮತ್ತು ಸಡಿಲಿಕೆಗೆ ಕೊಪ್ಪಳ ಜಿಲ್ಲೆ ನ್ಯಾಯಾಲಯದಲ್ಲಿ ಮಾನದಂಡದ ಪ್ರಕಾರ. ಮತ್ತು ಸಂಬಳ ವಿವರ: ಆಯ್ಕೆಯಾದ ಅಭ್ಯರ್ಥಿ ಈ ಕೆಳಗಿನ ನಿಗದಿತ ಮಾಸಿಕ ವೇತನ ದೊರೆಯುತ್ತದೆ. ಅಂದರೆ ಕೆಳಗಡೆ ಇರುವಂತೆ 15,000 ಮೇಲೆ ನೋಡಿದ ಪ್ರಕಾರ ಅದೇ ಇದೆ ನೋಡಿ, 15,000 ಇದೆ. ಹಿಂಗೆ ಕೆಳಗಡೆ ಕೊಪ್ಪಳ ಜಿಲ್ಲೆಯ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ ಹೇಗೆ ಅರ್ಜಿ ಸಲ್ಲಿಸಬೇಕು? ಈಗ ನೋಡಿ, ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳಿಗೆ ನಿಗದಿತ ಅರ್ಜಿ ನಮೂನೆಯಲ್ಲಿ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಅಗತ್ಯ ದಾಖಲೆಗಳನ್ನು ಸ್ವಯಂ ದೃಢೀಕರಿಸಿದ ಪ್ರತಿಗಳೊಂದಿಗೆ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಹಂತಗಳು. ಇದಕ್ಕೆ ಅರ್ಜಿ ಅಪ್ಲೈ ಮಾಡ್ಬೇಕಂದ್ರೆ ಇಲ್ಲಿ ಹಂತಗಳು ಕೊಟ್ಟಿದ್ದಾರೆ ನೋಡಿ, ಇವೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವೆಲ್ಲ ಹೈಲೈಟ್ ಮಾಡ್ತೀನಿ ನೋಡಿ. ಅಲ್ಲಿಂದ ಇಲ್ಲಿವರೆಗೆ ನೋಡಿ ಫ್ರೆಂಡ್ಸ್. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ 1ರಿಂದ 8ರ ತನಕ ಇದೆ, ಯಾವ ಥರ ಅದು ಮಾಡ್ಬೇಕಂತೇಳಿ. ಹಾಗೆ ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸ್ಬೇಕಾದ ವಿಳಾಸ ಇಲ್ಲಿದೆ ನೋಡಿ, ಪ್ರಧಾನ ಜಿಲ್ಲೆ ಮತ್ತು ಸತ್ರ ನ್ಯಾಯಾಲಯಾಧೀಶರ ಕಚೇರಿ ಇಲ್ಲಿದೆ ನೋಡಿ. ಅದಕ್ಕೆ ಯಾವ ಸ್ಥಳಕ್ಕೆ ಪೋಸ್ಟ್ ಮಾಡ್ಬೇಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿದೆ ನೋಡಿ, ಈ ಅಡ್ರೆಸ್ಗೆ ಪೋಸ್ಟ್ ಮಾಡಬೇಕು. ಹಾಗೆ ಕೆಳಗಡೆ ಬಂದರೆ ಪ್ರಮುಖ ದಿನಾಂಕಗಳು. ಆಫ್ಲೈನ್ ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ 4 ಡಿಸೆಂಬರ್. ಇದು ಅಧಿಸೂಚನೆ ಅಂದರೆ ನೋಟಿಫಿಕೇಶನ್ PDF file ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಏನಾದರೂ ಡೌಟ್ ಇದ್ದರೆ. ಹಾಗೆ ಕೆಳಗಡೆ ನೋಡಿದ್ರೆ ಕೊಪ್ಪಳ ಜಿಲ್ಲೆಯ ನ್ಯಾಯಾಲಯದಿಂದ DEO ಹುದ್ದೆಗಳಿಗೆ ಏಕೆ ಅರ್ಜಿ ಸಲ್ಲಿಸಬೇಕು? ಈಗ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದೆ ಅಂತೇಳಿ ಅದೊಂಚೂರು ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಜಾಬ್ ನೋಟಿಫಿಕೇಶನ್ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ subscribe ಮಾಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಒತ್ತಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಂದರೆ ನಾವು ಕಷ್ಟಪಟ್ಟು ಎಲ್ಲೆಲ್ಲಿಂದ ಹುಡ್ಕೊಂಡು ಬರ್ತೀನಿ ಜಾಬು, ಹಾಗಾಗಿ subscribe ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ಶುಭ ದಿನ.